ಬಂದಿದ್ರು?
ಹೇಳು.
ಬುಲೆಟ್ ಗಾಡಿ.
ಮೂರು ಜನ ಬುಲೆಟ್ ಗಾಡೀಲಿ ಬಂದಿದ್ರಾ? ಹಾಂ, ಬಂದು
ಆಮೇಲಿಂದ ಆ ಕಡೆ ರೋಡಾಗೆ ಗಾಡಿ ನಿಲ್ಸಿ
ಹಾಂ
ಅಲ್ಲಿ ಕಾರ್ ನಿಲ್ಸಿದ್ರಲ್ಲ, ಅಲ್ಲಿ ಅಲ್ಲಿ ಬೊಕ್ಕಂಡಿ ಮಾತಾಡಿಸ್ತಿದ್ರು, ಚಾಕ್ಲೇಟ್ ಕೊಡ್ತೀನಿ ಬಾ ಅಂತ.
ಹಾಂ ಹಾಂ ಹೌದಾ?
ಅವಾಗ ಫಸ್ಟ್ ಎದ್ ನಿಂತ್ಕೊಂಡು ಎಲ್ಲರೂ ಗುಂಪು ಹಾಕೊಂಡ್ರು.
ಯಾರು ಮೂರು ಜನ?
ಹಾಂ, ಆಮೇಲಿಂದ ಒಬ್ರು ಹಿಂದೆ ಹೋಗಿ ಕರ್ಚಿಫಾಗೆ ಸ್ಪ್ರೇ ಹೊಡ್ಕೊ ಬಂದ್ರು.
ಹಾಂ ಹಾಂ ಹ್ಞೂ
ಆಮೇಲಿಂದ ನಮ್ಮ ಹತ್ರ ಬರ್ತಿದ್ದಾಗ ನಾವು ಓಡ್ ಬಂದ್ವಿ.
ಹಾಂ
ನಾವು ಮನೆ ಹತ್ರ ಬರೋಷ್ಟ್ರಲ್ಲಿ ಅವ್ರು ಓಡೋಗಿದ್ರು.
ಎಷ್ಟು ಗಂಟೆಲಿ?
ಐದೂವರೆ.
ಐದೂವರೆ. ನೀವಿಬ್ಬರು ಆಟ ಆಡ್ತಾ ಇದ್ರಾ?
ಚಾಕ್ಲೇಟ್ ಕೊಡ್ತೀವಿ ಅಂದ್ರ?
ಹಾಂ
ಹಾಂ
ಚಾಕ್ಲೇಟ್ ಕೊಡ್ತೀವಿ ಅಂದ್ರ?
ಹಾಂ ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿದ್ರು ಮೂರು ಜನನು.
ಹಾಂ ಹಾಂ ಹೌದಾ?
ಹಾಂ
ಹ್ಞೂ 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 ಎಷ್ಟು ದಪ್ಪಾಗಿದ್ರ ಅಂಕಲ್ಗಳು?
ಹಾಂ ಮೂರು ಜನಕ್ಕೂ ಇಷ್ಟುದ್ದ ಮೀಸೆ ಇದು
ಹಂಗೆ ದಪ್ಪಾಗಿದ್ರಾ? ಹಾಂ, ಗಡ್ಡ.
ಗಡ್ಡ ಗಡ್ಡ.
ಹಾಂ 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 ಇನ್ನೇನಂದ್ರು ಅವರು?
ಹ್ಞೂ ಹ್ಞೂ.
ಏನು
ಅಲ್ಲ, ನಿನ್ನ ಇನ್ನೇನು ಬ ಓಡ್ ಬರಲಿಲ್ವಾ ನಿಮ್ಮ ಅಟ್ಟಿಸ್ಕೊಂಡು?
ಇಲ್ಲ, ಮಾತಾಡಿಸ್ತಾ ಇರೋ ನಿಂತ್ಕೊಂಡು ಚಾಕ್ಲೇಟ್ ಬೇಕಾ ಬಾರ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ರು.
ಹಾಂ ಹಾಂ ಹಾಂ
ಹೌದಾ?
ಹಾಂ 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 ಹ್ಞೂ ಹ್ಞೂ
ಓಹೋ ಹೋ ಹೋ, ಏನೋ ಇದ್ದಾರೆ ಸ್ವಾಮಿ, ಡೇಂಜರ್ ಇದೆ.
ಆಮೇಲಿಂದ ದೊಡ್ಡ ಅಂಕಲ್ ಇರ್ತಾರಲ್ಲ, ಅವ್ರು ಇಷ್ಟದ್ದು ದೊಡ್ಡ ಚಾಕ್ಲೇಟ್ ತಂದಿದ್ರು.
ಹಾಂ ಹ್ಞೂ
ಆಮೇಲಿಂದ ಮಿಕ್ಕದವರೆಲ್ಲ ಆದ್ರೆ ಇಷ್ಟಿಷ್ಟು ಡೈರಿ ಮಿಲ್ಕ್ ಟೆನ್ ರುಪೀಸ್ ತಂದಿದ್ರು.
ಹಾಂ ಹಾಂ ಹ್ಞೂ ಇನ್ನೇನಂದ್ರು ಅವರು?
ಇನ್ನೇನು ಅಲ್ಲಿಲ್ಲ ಅಷ್ಟೆ.
ಏನು ಬುಲೆಟಲ್ಲಿ ಬಂದಿದ್ರಾ?
ಹಾಂ ಬಿಡಿ.
ಹಾಂ
ಆ ಕಡೆ ರೋಡಲ್ಲಿ ನಿಂತ್ಬಿಟ್ಟು ಆ ಮೂಲೆಯಿಂದ ಬಂದರು.
ಹಾಂ ಹಾಂ
ಅಲ್ಲಿ ಕಲ್ಲತ್ರ ಬಗ್ಬಿಟ್ಟು ಹಿಂದೆ ಹಾಂ ಆ ಕಲ್ಲತ್ರ
ಎಲ್ಲಿ? ಆ ಕಲ್ ಹತ್ರನಾ?
ಕಾರು.
ಬಗ್ಬಿಟ್ಟು
ಹಾಂ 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 ಗಾಡಿ ಬರೋ ಹತ್ರನಾ?
ಹ್ಞೂ ಅಲ್ಲಿ ಬಗ್ಬಿಟ್ಟು ನಾನು ಹಿಂದೆ ಕಚ್ಚೆ ಇಟ್ಕೊಂಡಿದ್ರು.
ಹಾಂ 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 ಹ್ಞೂ ಹಾಂ ಹಾಂ
ಇನ್ನ ಒಬ್ರು ಹಿಂದೆ ಹೋಗಿ ಸ್ಪ್ರೇ ಹೊಡಿತಾ ಇದ್ರು ಆ ಕರ್ಚಿಫಿಗೆ.
ಹಾಂ ಹಾಂ ಅಂದರೆ ನೀವಿಬ್ಬರೇ ಇದ್ರಾ? ಇನ್ನೂ ಯಾರ್ಯಾರು ಹುಡುಗರು ಇದ್ರು?
ಅಲ್ಲಿ ಈ ಕಡೆ ಹೋದ್ರೂ ಎಲ್ಲೋದ್ರೂ ಬಿಡ್ತಿಲ್ಲ.
ಹಾಂ
ಅಲ್ಲಿ ಅಂಗಡಿ ಆಂಟಿನೂ ಇರ್ಲಿಲ್ಲ, ಇಲ್ಲಿ ಇಲ್ಲಿ ರೋಡಾಗ ಯಾರೂ ಇರ್ಲಿಲ್ಲ, ಈ ರೋಡಾಗೂ ಯಾರೂ ಇರ್ಲಿಲ್ಲ, ಇವೆರಡು ರೋಡಾಗೂ ಯಾರೂ ಇರ್ಲಿಲ್ಲ.
ಹಾಂ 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 ಹ್ಞೂ ಹ್ಞೂ ಅಲ್ಲ, ನೀವಿಬ್ಬರೇ ಇದ್ದರೆ ಇನ್ನೂ ತುಂಬ ಮಕ್ಕಳಿದ್ವಾ?
ಅವ ಈ ನಾವಿಬ್ರೇ ಆಟ ಆಡ್ತಿದ್ದಾಗ.
ಹೌದಾ? ಹಾಂ. ಎಲ್ಲ ನನ್ನ ಫ್ರೆಂಡ್ಸ್ ಯಾರೋ ಒಂದು ಒಂದು ಮೂರು ಜನ ಬಂದು ಮಕ್ಕಳಿಗೇನೋ ಚಾಕ್ಲೇಟ್ ಏನೋ ಕೊಡೋಕೆ ಹೋದ್ರಂತೆ. ಚಾಕ್ಲೇಟ್ ಕೊಡ್ತೀವಿ ಕೊನ್ನಿ ಕೊಳ್ಳಿ ಕೊಳ್ಳಿ ಅಂದ್ರಂತೆ. ಪಕ್ಕದ ರೋಡಲ್ಲಿ ಅಂದರೆ ಒಂದು ಯೋ ಎಂಟನೇ ಕ್ರಾಸಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಬಂದು ಇಲ್ಲಿ ಬಂದು ಮಕ್ಕಳಿಗೆ ಚಾಕ್ಲೇಟ್ ಕೊಡ್ತೀವಿ ಬನ್ನಿ ಅಂತಂದ್ರಂತೆ. ಆವಾಗ ಮಕ್ಕಳು ನಮಗೆ ಬೇಡ ಅಂಕಲ್ ಅಂದಾಗ, ಏ ಇಲ್ಲ ಬನ್ನಿ ಬನ್ನಿ ಅಂತ ಕರ್ಕೊಂಡೋಗಿ ಹೋಗ್ತಿದ್ರಂತೆ. ಆಮೇಲೆ ಬಗ್ಬಿಟ್ಟು ಅವ್ರು ಚ ಕರ್ಚೀಫ್ ತೊಗೊಂಡು ಬಗ್ಗಿ ಅವ್ರಿಗೆ ಮಕ್ಳಿಗೆ ಗೊತ್ತಾಗ್ದಂಗೆ ಸ್ಪ್ರೈ ಮಾಡ್ತಾ ಇದ್ರಂತೆ. ದಯವಿಟ್ಟು ನಮ್ಮ ಪ್ರಕೃತಿ ಬಡಾವಣೆ ಆಗಿರ್ಬೋದು, ನಮ್ಮ ಶ್ರೀಕಂಠಪುರದ ಎಲ್ಲ ನಮ್ಮ ನಿವಾಸಿಗಳಿಗೆ ನನ್ನ ಮನೆ ಮನೆ ಮನೆಯ ಮನೆ ಮನೆ ಮಕ್ಕಳುಗಳು ತುಂಬ ಇರ್ತಾರೆ. ಈಚೆ ಬಿಡೋದು ಒಂದು ಸ್ವಲ್ಪ ಜಾಗೃತರಾಗ್ರಿ. ಆಮೇಲೆ ಇಂಥ ಯಾರಾದರೂ ಬಂದಂಥ ವ್ಯಕ್ತಿಗಳ ಮೇಲೆ ನಿಗಾ ಇಡಬೇಕು ಅಂತ ಕೇಳ್ಕೊಳ್ತೀನಿ. ನೋಡಿ, ಮ ಈ ಪುಟಾಣಿ ಮಕ್ಕಳೇ ಸಾಕ್ಷಿ. ಇವಾಗಲೇ ಜಸ್ಟು ಇವತ್ತಿನ ದಿನ ಐದೂವರೆಯಲ್ಲಿ ನಡೆದಂಥ ಘಟನೆ. ಆದ್ದರಿಂದ ದಯಮಾಡಿ ನಮ್ಮ ಪ್ರಕೃತಿ ಲೇಔಟ್ ಆಗಿರ್ಬೋದು, ಪಕ್ಕದ ಲೇಔಟ್ ಆಗಿರ್ಬೋದು, ಮತ್ತು ನಮ್ಮ ಶ್ರೀಕಂಠ ಅಂಚೆಪಾಳ್ಯ ಶ್ರೀಕಂಠಪುರದ ಎಲ್ಲ ಮಕ್ಕಳ ತಾಯಿ ತಂದೆಯರು ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು. ಒಂದು ಸ್ವಲ್ಪ ಇದ್ರ ಬಗ್ಗೆ ಇದ್ರ ಬಗ್ಗೆ ನಮ್ಮ ಆರಕ್ಷಕರು ಇದ್ರ ಬಗ್ಗೆ ಗಮನ ಹರಿಸಿ ಈ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಈ ಈ ನಡೆದಂಥ ಘಟನೆಯನ್ನು ವೀಕ್ಷಿಸಿ ಒಂದು ಇದನ್ನ ಮುಂದಿನ ಕ್ರಮ ಕೈಗೊಳ್ತೀವಿ, ಇದ್ರ ಬಗ್ಗೆ ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಲವಾರು ಮುಖಂಡರುಗಳು ಕೂಡ ಬಂದಿದ್ದಾರೆ. ದಯಮಾಡಿ ನಮ್ಮ ಎಲ್ಲ ತಾಯಿ ತಂದೆಯವರು ಮಕ್ಕಳ ಬಗ್ಗೆ ಮುಂಜಾಗ್ರತೆ ವಹಿಸಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಯಾವ ಕಂಡ್ರೆ.